ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನಮ್ಮ ಸ್ವಾಮಿ ರೆಡಿ ಮಾಡ್ಯಾಳ್ರಿ ಇವತ್ತು. ಮತ್ತೆ ಹೆಂಗೆ ರೆಡಿ ಆಗ್ಯಾರ ಇವ್ರು ಆಂಟಿಯರು, ಸಣ್ಣ ಹುಡ್ರಂಗೆ ಜಡೆ ಹಾಕ್ಯಂದಂತ ಅನ್ಬೇಡ್ರಿ. ನಮ್ಮ ಸ್ವಾಮಿ ರೆಡಿ ಮಾಡ್ಯಾಳ್ರಿ. ಯಾಕಂತಂದ್ರೆ ಒಂದೆರಡು ಶಾರ್ಟ್ ವಿಡಿಯೋ ಮಾಡಿಸ್ಯಾಳ್ರಿ ಆಕಿ. ಈ ಥರ ರೆಡಿ ಆಗೈತೆ ನೋಡ್ರಿ, ರೆಡಿ ಆಗಿ ನೋಡ್ರಿ. ಬರ್ರಿ, ಇವತ್ತು ಏನೇನು ಅಡುಗೆ ಮಾಡೀನಿ ಅಂತ ತೋರಿಸ್ತೀನಿ ರೀ.
ನೋಡ್ರಿ, ಈಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೀವ್ರಿ. ಬೆಳಗ್ಗೆದ್ದು ರೊಟೀನ್ ಚಲೋ ಆಗೈತ್ರಿ. ಇಲ್ಲೇ ನಮ್ಮ ತಂಗಿ ದೇವ್ರ ಮುಂದೆ ದೇವ್ರಿಗೆ ಪೂಜೆ ಮಾಡಿದ್ಲು ರೀ. ಈಗ ದೇವ್ರ ಪೂಜೆ ಮಾಡಿ ಹನುಮಪ್ಪಗೆ ಹೋಗಿ ಬಂದ್ಲ ರೀ. ಇವತ್ತು ಶನಿವಾರ ಅಲ್ರಿ.
ಹೋಗಿ ಬಂದು ಆಣಿಕಲ್ ಆಡಕತ್ತಾಳ.
ಹೋಗಿ ಬಂದು ಆಣೆಕಲ್ ಆಡಕತ್ತಾಳ್ರಿ ನಮ್ಮ ತಂಗಿ.
ತೋರ್ಸ್.
ನಮ್ಮ ಸಿದ್ದು, ನಮ್ಮ ಸುಪ್ರಿ ಇಬ್ಬರು ಹೋಗಿ ಬಂದ್ರಿ. ಇಲ್ಲೇ ನಮ್ಮ ಮಮ್ಮಿಯರು ರೊಟ್ಟಿ ಮಾಡಾಕತ್ತಾರ್ರಿ. ಅದರದ್ರಿ ಅದು ಸೌಂಡು. ಈಗ ಬರ್ರಿ, ಹೊರಗೆ ಹೋಗಣ್ರಿ. ಇಲ್ಲದವಡ್ರಿ ನಮ್ಮ ತಂಗಿ. ಆಯ್ ಮಾಡ್ಸಪ್ಪ. ಆಕಿ ಇವತ್ತು ತಲೆ ತೊಕ್ಕೊಲಿಲ್ರಿ, ಮಂಗಳವಾರ ತೊಕ್ಕೊಂತ ಅಂತ್ರಿ. ಅದಕ್ಕೆ ಹೋಗಿ ಬಂದು ಜಳಕ ಮಾಡಿದ್ಲ ರೀ. ಹೋಗಿ ಬಂದು ಈಗ ಆಣಿಕಲ್ ಆಡಕತ್ತಾವಡ್ರಿ. ನೋಡ್ರಿ, ಹೊರಗ ಕ್ಲೈಮೇಟ್ ಈ ಥರ ಐತ್ರಿ. ಮಾಡಾಗೈತ್ರಿ ಇವತ್ತು, ತಣ್ಣಗೈತಿ ನೋಡ್ರಿ ಇಲ್ಲೇ. ನೋಡ್ರಿ, ಸಿದ್ದು ಎಲ್ಲದ ನೋಡಮ್ ಬರ್ರಿ. ಹಾಂ, ಅಲ್ಲಿ ಆಡಕತ್ತ ನೋಡ್ರಿ ಸಿದ್ದು. ನೋಡ್ರಿ, ಈ ಥರ ಐತ್ರಿ ಎಲ್ಲ ಹೊರಗ. ಗಾಳಿ ಬಿಟ್ಟು ಬಿಟ್ಟೈತ್ರಿ. ಮಳೆ ಬರ್ತ್ರಿ ಈಗೇನ, ಮಳೆ ಬರೋ ಇದ್ರಾಗ ಐತ್ರಿ, ಬರ್ತ್ರಿ ಮಳೆ. ಸಿದ್ದು ಕಾಣಕತ್ತಿರ್ಬೋದ್ರಿ ನಿಮಗೆ. ಅಲ್ಲದ ನೋಡ್ರಿ. ಹಾಂ, ಅಲ್ಲದ ಸಿದ್ದು, ಸಿದ್ದು. ಅಲ್ಲದ ನೋಡ್ರಿ. ಮತ್ತೆ ಜಳಕ ಮಾಡಿದ್ನ ರೀ. ಈಗ ಬರ್ರಿ, ಒಳಗೆ ಹೋಗಣ್ರಿ. ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾರ ಇಲ್ಲೇ. ಇಲ್ಲೇ ಪಲ್ಯಕ್ಕೆಲ್ಲ ಹೆಚ್ಚಿಟ್ಕೊಂಡೈತಿ ನೋಡ್ರಿ. ಇಲ್ಲೇ ರೊಟ್ಟಿ ರೆಡಿ ಆಗಕತ್ತಾವ್ರಿ. ನಮ್ಮದು ಇವತ್ತು ಬೆಳಗ್ಗೆ ನಾಷ್ಟ ಏನು ಮಾಡಿಲ್ರಿ ಇವತ್ತು. ಊಟನ ನಮ್ಮ ಮಮ್ಮಿಯಾರ ಡೈರೆಕ್ಟ್ ಊಟ ಮಾಡಿಬಿಡ್ತೀನಿ ತಗೋರ ರೊಟ್ಟಿ ಅಂತ ಅಂದ್ರಿ.
ರೊಟ್ಟಿ ಮಾಡಿಬಿಟ್ರೆ ಕಡೆದೇ ಚಿಂತರಾಗದ ನಾಷ್ಟ.
ಹ್ಞೂ.
ನೋಡ್ರಿ, ಮಸ್ತಾಗಿ ಜೋಳದ ರೊಟ್ಟಿ ರೆಡಿ ಆಗುತ್ತೆ.
ಅಕ್ಕ ಏನು ದಿನ ಇದನ್ನ ತಿಂತಾರ ಅನ್ಲಿ, ಇದನ್ನ ಮಾಡ್ತಾರ ಅನ್ಲಿ, ಬೋರಿಂಗರ ಅನ್ಲಿ,
ಡಬ್ಬಾರ ಅನ್ಲಿ.
ಏನಾರ ಅನ್ರಿ ಫ್ರೆಂಡ್ಸ್, ನಾನು ಮಾಡೋದು ಅಡ್ಗೆ ಇದ ನೋಡ್ರಿ. ದಿನ ನಾವು ಇದ. ನಿಮ್ಗೆ ಬ್ಯಾಸ್ರ ನೋಡಿ ನೋಡಿ ಬ್ಯಾಸ್ರ ಆಗೈತಂದ್ರೆ ನಾವು ಇದನ್ನ ಮಾಡೋದು ನೋಡ್ರಿ, ರೊಟ್ಟಿನ ಮಾಡೋದ್ರಿ.
ನಮ್ಮ ಹೊಟ್ಟಿಗೆ ಆಗ್ಬೇಕಲ್ರಿ.
ನನಗೆ ಬರೋದೇ ಇಲ್ಲವ ಅವು ಏನಾರ ಮಾಡಕ್ ಬರ್ಲಿ. ನಾಳೆ ಇಡ್ಲಿಗಾರ ಮಾಡ್ಲಿಗಾರ ಹಾಕೋಣ.
ಹಾಂ, ಹಾಕತ್ತ.
ಹಾಕ್ಲಾ ಉದ್ದಿನ ಬೇಳೆ?
ನೆನೆ ಹಾಕ ಹಿಂದಗಡಿಗೆ.
ನಾಳೆ.
ನಾಳೆ ಅತ್ತ ಇಡ್ಲಿ ಮಾಡ, ಅವ್ರಿಗೆ ಬೋರ್ ಆಗತ್ತೆ ಮತ್ತೆ ನೋಡಿ ನೋಡಿ.
ನಾಳೆ ಮಂಗಳವಾರ. ಇದು ಮಂಗಳವಾರ ಅಲ್ಲ.
ಆಯ್ತಾರ.
ಐತಾರ, ನಾಳೆ ಐತಾರ ರೀ. ನಮ್ಮ ಮನೆಯವ್ರ ಮನ್ಯಾಗ ಇರ್ತಾರ, ಅದಕ್ಕೆ ನಾ ಮಾಡಿಬಿಟ್ನಿ ಅಂತಂದ್ರೆ
ರೊಟ್ಟಿ. ಹಾಂ, ನಾವು ಬಿಸಿ ಬಿಸಿ ರೊಟ್ಟಿ ತಿನ್ನಕ ಬಯಸ್ತೀವಿ. ಅದು ಇವತ್ತು ಹೊರಗ ಬಿಸಿಲನೇ ಇಲ್ರಿ.
ಇಲ್ಲ.
ವಾತಾವರಣ ತಣ್ಣಗೈತ್ರಿ.
ಇವತ್ತು ತಣ್ಣಗೈತಿ ಇವತ್ತು. ಪುಣ್ಯ ಬರ್ಲಿ.
ಇಂಥ ವಾತಾವರಣದಾಗ ನಮ್ಮ ರೊಟ್ಟಿ ಇದ್ರ ಮಸ್ತ್ ರೀ.
ಏನು ಇದು ಬೋರಾರ ಅನ್ರಿ, ಏನಾರ ಡಬ್ಬಾರ ವಿಡಿಯೋರ ಅನ್ರಿ, ಇದನ್ನ ಊಟ ಮಾಡ್ತಾರೆ ಇವ್ರು, ಬೇರೆ ಏನಿಲ್ಲಾರ ಅನ್ರಿ. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಅನ್ರಿ. ನಾ ಮಾಡೋದು ಇದನ್ನ ಮಾಡ್ತ ನೋಡ್ರಿ ಅಡುಗೆ. ನೋಡ್ರಿ, ನನ್ನ ಮಗಳು ಆಣಿಕಲ್ಲ ಆಡೋದು ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಇಲ್ಲೇ ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿದ್ವಿ ಅಂದೇವಲ್ರಿ. ಏನಂದ್ರೆ ಇಲ್ಲೇ ಇವು ಸಾರಿಗೆ ರೀ, ಟೊಮೆಟೊ ಹಣ್ಣು ಹೆಚ್ಚಿಟ್ಟಿನಿ ರೀ.
ಸೌಂಡ್ ಬಂದ್ರೆ ನಡೀತಲ್ಲ.
ಹ್ಞೂ, ಇಲ್ಲೇ ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿನ್ರಿ, ಟೊಮೆಟೊ ಹಣ್ಣು ಹೆಚ್ಚಿನ್ರಿ. ಇವು ಸೌತೆಕಾಯಿ ಪಲ್ಯಕ್ಕೆ ರೀ, ಇವು ತಿನ್ನಕ್ರಿ. ಇವು ಸೌತೆಕಾಯಿ ಪಲ್ಯಕ್ಕೆ ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಬದ್ನಿಕಾಯಿನ ಎಣ್ಣೆಗ ಹಿಂಗೆ ಈ ಥರ ಇದು ಮಾಡಿಟ್ಟಾರ ನೋಡ್ರಿ. ಇನ್ನೇನು ಸುಲಿಬೇಕನ್ ಮಮ್ಮಿ?
ಹ್ಞೂ, ಸುಲಿಬೇಕು ಅವನು. ಸುಲಿದೆಲ್ಲ ಈ ಕಡೆ ಆಮೇಲೆ ತೋರಿಸ್ತೀನಿ.
ಹ್ಞೂ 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 ಇವನ್ನ ಸುಲಿಬೇಕಂತ ನೋಡ್ರಿ ಎಣ್ಣೆಗಂದ್ರ.
ಅವು ಬದ್ನಿಕಾಯಿ ಭಾಳ ಐತಿಲ್ಲ.
ಹಾಂ.
ಯಾಕೆ ಅದಕ್ಕೆ ಎರಡು ಸೌತಿಕಾಯಿ ಇದ್ವಲ್ಲ, ಅದನ್ನೊಂದಿಟ್ಟು ಅದನ್ನೊಂದು ಪಲ್ಯ ಮಾಡಿ ಒಂದಿಟ್ಟು ಸಾರು ಕುಕ್ಕರ್ಗೆ ಬ್ಯಾಳೆ ಹಾಕ್ಬಿಡ್ರಿ.
ಹ್ಞೂ, ಈಗ ನೋಡ್ರಿ, ಇದನ್ನ ಎಣ್ಣೆಗೆ ಇದು ಮಾಡ್ಕೊಂಡು ಇಟ್ಕೊಂಡಾರ ನಮ್ಮ ಮಮ್ಮಿಯವರು. ಪಲ್ಯ ಇದು ಒಂದಿಟ್ಟು ಪಲ್ಯ, ಇದನ್ನ ಒಂದಿಟ್ಟು ಪಲ್ಯ ಮಾಡಿರ್ತಾರೆ. ಮತ್ತು ಒಂದು ಸ್ವಲ್ಪ ಅನ್ನ ಸಾರು ಮಾಡಿದ್ವು ಅಂದ್ರೆ ಆಗುತ್ತೆ. ಮಮ್ಮಿ, ಇದು ಲಾಸ್ಟಿಗೆ ಒಂದು ಐತಲ್ಲ, ಮುಟ್ಗಿ ಮಾಡಿಬಿಡು. ಇಲ್ಲ, ನಮ್ಮದು ಮುಟ್ಗಿ ರೊಟ್ಟಿ ರೆಡಿ ಆಗಕತ್ತೈತ್ರಿ. ಅದು ಕರೆಂಟ್ ಹೋತ್ರಿ.
ಗ್ಯಾಸ್ ಸಣ್ಣ ಇಟ್ಟಿನಿ.
ನೋಡ್ರಿ, ಮುಟ್ಗಿ ರೊಟ್ಟಿ ಇಲ್ಲಿ ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಈಗ
ಮೆಣಸಿನ್ಕಾಯಿ ಹಾಕ್ಬೇಕು, ಹಾಕಮ್ಮಿ. ನೋಡ್ರಿ, ಇದು ಬದ್ನಿ, ಇದು ಚವಳಿಕಾಯಿ ಪಲ್ಯ ರೀ. ಇದು ಬದ್ನಿಕಾಯಿದು ಅದನ್ನೇನು ತೋರಿಸ್ಲಿಲ್ಲ ರೀ ನಾನು, ಬಡ ಬಡ ಅಡುಗೆ ಮಾಡಿಬಿಟ್ನಿ ರೀ, ಟೈಮ್ ಆಗಿತ್ತು ಆಗಲೇ. ಅನ್ನ ರೀ, ಅದೇ ಒಂದು ಚಟ್ನಿ ರೀ, ಉಳ್ಳಾಗಡ್ಡಿ, ರೊಟ್ಟಿ ರೀ. ಎಲ್ಲ ಊಟ ಮಾಡಿ ಹೋಗ್ಯಾರ. ಈಗ ನಮ್ಮ ಮನೆಯವ್ರು ಬಂದಿದ್ದರು, ಊಟ ಮಾಡಿ ಹೋದ್ರು. ನಮ್ಮ ಸೌಮ್ಯ ಸುಪ್ರಿಯ ಊಟ ಮಾಡ್ಯಾರ ರೀ. ಸೌಮ್ಯ ಊಟ ಮಾಡಕತ್ತಾಳ, ಸಿದ್ದು ಮತ್ತು ಸುಪ್ರಿಯ ಊಟ ಮಾಡ್ಯಾರ ರೀ. ಊಟ ಮಾಡಕತ್ತಾಳ ರೀ. ಇಲ್ಲಿ ಸಾಂಬಾರು ರೀ, ಬಿಸಿ ಸಾಂಬಾರು. ಸಾರಿ ರೀ ಫ್ರೆಂಡ್ಸ, ನಾವು ಒಂದು ಸ್ವಲ್ಪ ಶಾರ್ಟ್ ವೀಡಿಯೋದ ಮಾಡಕ್ಕೆ ಬಿಸಿ ಬಿಜಿ ಆಗಿಬಿಟ್ಟಿವಿ ರೀ. ಹಂಗಾಗಿ ಬಡ ಬಡ ಅಡುಗೆ ಮಾಡಿಬಿಟ್ಟಿವಿ ರೀ. ಸಾಂಬಾರ ಮನೆ ಅಂತೂ ಘಮ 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 ಮಸ್ತ್ ಐತಿ ಅದಿಲ್ಲಮ್ಮ?
ಪಲ್ಯ ಎಲ್ಲ ಚಲೋ ಆಗೈತಿ ಮಮ್ಮಿ. ಸೂಪರ್ ಆಗೈತಿ.
ಮಸ್ತ್ ಆಗೈತ್ರಿ. ಬರ್ರಿ ಊಟ ಮಾಡಾಕ. ನಾನು ಊಟ ಮಾಡ್ತೀನಿ ರೀ, ಊಟನ ಮಾಡಿಲ್ರಿ. ಕಣ್ಣೆಲ್ಲ ತಿರ್ಗಾಕತ್ತೇವ್ರಿ ಈಗ. ಇದು ನೋಡ್ರಿ, ಅದು ಬದ್ನಿಕಾಯಿ ಎಣ್ಣೆಗೆ ತಾಳಿಸಿ ಸ್ವಲ್ಪ ಅದಕ್ಕೆ ಏನು ಉಳ್ಳಾಗಡ್ಡಿ ಇವನ್ನೆಲ್ಲ ಟಮಾಟಿ ಅವನ್ನೆಲ್ಲ ಹೆಚ್ಚಿ ಕಲ್ಸೀನಿ ರೀ. ಒಂದೇ ಒಂದು ಉಪ್ಪಿನಕಾಯಿ ಹೆಚ್ಕೊಂತೀನಿ ರೀ. ನಾನು ಊಟ ಮಾಡ್ತೀನಿ ರೀ ಈಗ. ಒಂದು ಉಪ್ಪಿನಕಾಯಿ ಹೆಚ್ಕೊಂಬಿಡ್ತೀನಿ, ಮಸ್ತ್ ಆಗತ್ತೆ ನೋಡಿರಿ. ಸ್ವಲ್ಪ ಕಡ್ಲೆ ಪುಡಿ ಹಾಕ್ಯಂತೀನಿ ರೀ. ಸ್ವಲ್ಪ ಅಷ್ಟು ಉಪ್ಪಿನಕಾಯಿ ಹೆಚ್ಕೊಂಡು ಊಟ ಮಾಡಿದ್ರೆ ಮಸ್ತ್ ಇರ್ತೈತೆ ನೋಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇದು ಇಷ್ಟ ಇರಲಿ ರೀ, ಹೊರಗೆ ಹೋಗಂಬರ್ರಿ, ಅಲ್ಲಿ ಏನೇನು ಮಾಡಕತ್ತಾರ ನೋಡೋಣ ರೀ. ಲೈಟ್ ತೆಗಿತೀನಿ ತಡ್ರಿ. ನೋಡ್ರಿ, ಬಟ್ಟೆ ಎಲ್ಲ ಈ ಥರ ದಿಕ್ಕಿಗೆ ಒಂದೊಂದು ದಿಕ್ಕಿಗೆ ಒಂದೊಂದು ಹಾರ್ಯಾಡಕತ್ತೇವ್ರಿ. ತೆಳಗೆ ಬಿದ್ದಾವೇನ್ಲೇ ಬಟ್ಟೆ?
ಇಲ್ಲ.
ಇಲ್ಲ. ಇಲ್ಲಿ ನೋಡ್ರಿ, ಈ ಕತಿ ಕರ್ಮ ಮಾಡ್ಯಾರ ನೋಡ್ರಿ ಇಲ್ಲಿ ಹೊರಗೆ.
ಮಮ್ಮಿ, ನಾ ಏನು ಮಾಡಿಲ್ಲ, ಮನೆ ಕೊಟ್ಟಾಕತ್ತೀನಿ.
ತಡಿ, ಸ್ವಲ್ಪ ಅಗಲ ಮಾಡಿ ಇಲ್ಲಿ ತನ.
ಈ ಥರ ಅಷ್ಟು ಎಲ್ಲ ಅರಿವಿ ಹಿಂಗೆ ಥರ ಕತ್ರಿ ತೊಗೊಂಡು ಹಿಂಗೆ ಈ ಥರ ಮಾಡಕತ್ತಾರ ನೋಡ್ರಿ.
ಇದು ಇದನ್ನ ಐತೆ, ಇದನ್ನ ಕಟ್ ಮಾಡೋದು ಬೇಡ, ಡೋರ್ ತೆಗೆದು ಮತ್ತೆ ಅದ ಮನೆ ಕಟ್ಟಕ್ ಕುಂತಾರಂತ ಅಷ್ಟು ಒಳಗ್ ಲಸಿಂದ ಕಟ್ ಮಾಡಿ, ಇದು ಕಟ್ ಮಾಡಿ, ಇಲ್ಲಿಗೆ ಹಿಂಗ್ ಕಟ್ ಮಾಡಿ ಅಗ್ಲಾಗ್ಬೇಕು ಬರ್ರಿ.
ಹ್ಞೂ
ಮತ್ತೆ ಅಕ್ಕ ದೊಡ್ಡ ಮಾಡು.
ನೋಡ್ರಿ. ಅಲ್ಲ ಸುಪ್ರಿಯಾ, ಹಿಂಗೆ ಯಾಕ?
ನಾ ಮನೆ ಕಟ್ಟಕ್ ಕುಂತೀನಿ.
ಆಟ ಆಡಕತ್ಯಾರ್ರಿ ಅವರು. ಈಗ ಇಲ್ಲೇ ಕುಂತ್ಕೊಂಡು ಊಟ ಮಾಡಕತ್ತಾಳ್ರಿ. ನಾನು ಊಟ ಮಾಡ್ಬೇಕ್ರಿ. ಟೈಮ್ ಎಷ್ಟಾಗೈತಿ? 2:32 ಆಗೈತ್ರಿ ಟೈಮು. ಅದಿಲ್ಲ,
2:30, 2:30.
ಆದರೂ ಹೊಟ್ಟೆ ಹಸ್ತಿಲ್ರಿ ನನಗೆ. ಉಣ್ಬೇಕಂತ ಅನ್ಸಕತ್ತಿಲ್ರಿ.
ನೋಡಿ. ಉಣ್ಣೋಗ ಮಮ್ಮಿ.
ಎಷ್ಟಾಗತ್ತೆ ಅಷ್ಟು ಹಚ್ಚಿಟ್ಟೀನಿ. ಲೇಟ್ ಎಷ್ಟಾಗತ್ತೆ ಅಷ್ಟು ಊಟ ಮಾಡ್ತೀನಿ ರೀ.
ಉಣ್ಬೇಕು. ನಾವ್ ಆಡಿದ್ನಾಗ ತೆಗಿತೀವ.
ಹ್ಞೂ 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 ನೋಡಿರಿ ನೋಡಿರಿ ಫ್ರೆಂಡ್ಸ, ಈಗ ಟೈಮು 6 ಗಂಟೆಗೆ ಐತನ.
ಹ್ಞೂ.
ಇಲ್ಲಿ ಸೌಮ್ಯ ನಿಂತಾಳ್ರಿ, ಈಕಿನ ಕೇಳಕತ್ತೀನಿ ರೀ ನಾನು. 6 ಗಂಟೆಗೆ ಐತೆ ನೋಡ್ರಿ ಈಗ. ಈಗ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಚಾ ಕಿಟ್ಟಾಳ, ಇಲ್ಲೇ ಚಾ ಮಾಡಕತ್ತಾಳ. ಇಲ್ಲ ಮನೆಯವ್ರ ಕೆಲಸದಲ್ಲಿದ್ದ ಇವತ್ತು ಜಲ್ದಿ ಬಂದಾರ ನೋಡ್ರಿ. ಇವತ್ತು ಶನಿವಾರ ರೀ, ವಾರ ಲೇಟಾಗಿ ಬರ್ತಂದ್ರೆ, ಆದ್ರೆ ಇವತ್ತು ಯಾಕೋ ಗೊತ್ತಿಲ್ಲ ಜಲ್ದಿ ಬಂದಾರ ನೋಡ್ರಿ. ದೇವ್ರ ಮುಂದೆಲ್ಲ ದೀಪ ಹಚ್ಚಿವ್ರಿ. ನಾನು ಸ್ವಲ್ಪ ಸರಿ ನೋಡಿ, ದೇವ್ರ ಮುಂದೆಲ್ಲ ದೀಪ ಹಚ್ಚಿವ್ರಿ.
ಮಮ್ಮಿ, ನಾನು ಹಚ್ಚಿನಿ.
ಹಾಂ, ಸುಪ್ರಿಯ ಅದಾಳ್ರಿ ಇಲ್ಲಿ. ಚಾ ಮಾಡಿ ತೋರಿಸ್ತೀನಿ. ಚಾ ಕಿಟ್ಟಾರ ನೋಡ್ರಿ ಇಲ್ಲೇ. ಸೌಮ್ಯ ಮಾಡಕತ್ತಾಳ್ರಿ. ಅಡಿಗೆ ಅಂತ್ರ ಕಂಪ್ಲೀಟ್ ಎಲ್ಲ ಹಂಗೆ ಐತ್ರಿ. ಅನ್ನ ಐತಿ, ಮತ್ತು ಅಲ್ಲೊಂದು ಸ್ವಲ್ಪ ಪಲ್ಯ ಐತಿ, ಇದು ಸಾಂಬಾರು ಐತಿ, ಬಿಸಿ ಮಾಡಿಟ್ಟಾಳಗಲ್ಲಿ ಒಂದು ಸಲ ಸೌಮ್ಯ. ಮೊಸರು ಅದೈತಿ, ಚಟ್ನಿ ಎಲ್ಲ ಐತಿ, ರೊಟ್ಟಿ ಅದಾವು. ಇಲ್ಲಿ ಮೇಡಮ್ಮರು ಕುರ್ಕುರಿ ತೊಗೊಂಬಂದಾರ್ರಿ, ತೊಗೊಂಬಂದು ತಿನ್ನಕತ್ತಾರ ನೋಡ್ರಿ. ನಮ್ಮ ಮನೆಯವರು ಇದನ್ನು ಅಲ್ಲಿ ಅಡ್ಡೆದಾಗ ಕರಿಬೇವು ಗಿಡ ಐತ್ರಿ, ಕರಿಬೇವು ತೊಗೊಂಬಂದಾರ್ರಿ. ಎಷ್ಟು ಮಸ್ತ್ ಐತೆ ಅಂದ್ರೆ ಅಷ್ಟು ಮಸ್ತ್ ಐತಿ ನೋಡ್ರಿ ಕರಿಬೇವು. ಅಂತ ಚಂದ ತೊಗೊಂಬಂದಾರ ನೋಡ್ರಿ. ಈ ಥರ ಹ್ಞೂ ತೊಗೊಂಬಂದಿದ್ನಮ್ಮ.
ಮಮ್ಮಿ, ಅವಾಗ ಒಂದ್ಸಲ ತಂದಿದ್ನಲ್ಲ ಅಪ್ಪ.
ಆತ ಊಟ.
ರೊಟ್ಟಿ ನಾಷ್ಟಕ್ಕೊಂದು ಅದಾವ್ರಿ.
ಮನೆಗೆ ಬಿಡ್ತೇನೆ. ಅದಕ್ಕೆ ಸ್ವಲ್ಪ ತಂದೀನಿ ಸ್ವಲ್ಪ.
ದೇವ್ರ ಮುಂದೆಲ್ಲ ದೀಪ ಹಚ್ಚಾಳ್ರಿ. ಹೂವು ಕುರ್ಕುರಿ ಆಳಿ ಏನು ಸೌಂಡ್ ಮಾಡ್ತೀರಿ? ಆ ರೊಟ್ಟಿ ಮ್ಯಾಗ ಒಂದು ಪ್ಲೇಟ್ ಮುಚ್ಚಬೆ ಹಾರ್ತವವು.
ಮಮ್ಮಿ, ಮತ್ತೆ ಕುರ್ಕುರ್ ಕುರ್ಕುರ್ ತಿನ್ಬೇಕು ನೀವು ಹತ್ರ.
ಎಮ್ಮಿದ್ದಾಗದೀನಿ.
ಹೌದಾ?
ಹ್ಞೂ ಮತ್ತೆ ಎಮ್ಮೆ ಅದಾವ ಅಕ್ಕಿ ಹೌದಿಲ್ಲ? ಹೌದಾ?
ನೀರು ಯಾವತ್ತನ ಬರಲ್ಲ.
ಹ್ಞೂ ನೋಡು ಮರ, ನೀರಿಂದ ಒಂದು ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತೆ ನನಗಂತೂ.
ಯಾವಾಗ ಬರ್ತಾವ
ಮುಂಜಾನೆ ಏನೋ 4 ಕೊಡ ತಂದ್ಕೊಳ್ಳಿಲ್ಲ ಸುಮ್ಮನೆ.
ಇಡೀ ಎಷ್ಟು ದಿನ ಆತ್ರಿ?
3 ದಿವಸ.
3 ದಿನ ಆತ್ರಿ ಫ್ರೆಂಡ್ಸ, ಒಟ್ಟ ನೀರ ಬರೋವಲ್ರಿ. ಎಲ್ಲ ಫುಲ್ಲು ಸಿಂಟ್ಯಾಕ್ಸು ಎಲ್ಲ ಅಲ್ಲಿದ್ದು ಎಲ್ಲ ಅಷ್ಟು ಖಾಲಿ ಆಗ್ಯಾವ್ರಿ, ನೀರ ಇಲ್ರಿ. ಎರಡೆರಡು ಕೊಡ ಎರಡೆರಡು ಕೊಡ ಉಪ್ಪು ನೀರು ತೊಗೊಂಬರಂದು ತಡಿಯಪ್ಪ, ನನ್ನ ಕಡೆ ಮಾಡ್ಕ್ಯಂತೀನಿ ಕ್ಯಾಮ್ರಾ. ಇಡೀ 3 ದಿನ ಆತು ನೋಡ್ರಿ, ಒಟ್ಟ ನೀರೇ ಇಲ್ರಿ. ಏನು ಮಾಡಕಂತ ನಮಗಂತ್ರ ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತಿ. ಅಲ್ಲಿ ಉಪ್ಪು ನೀರು ಅದಾವ್ರಿ, ಈಚೆ ಕಡೆ ಟ್ಯಾಂಕಿ ಐತ್ರಿ. ಆ ಟ್ಯಾಂಕಿನೂ ತೊಗೊಂಬಂದು ತೊಗೊಂಬಂದು ಬಳ್ಸಕತ್ತೀವಿ ರೀ. ನೋಡೋಣ್ರಿ, ನಾಳೆ ಬರ್ತಾವೆ ಏನು ಮಾಡ್ತಾವ್ರಿ. ನಾಳೆ ಐತಾರಲ್ರಿ, ನಾಳೆ ಬರ್ತಾವೇನ್ರಿ. ಅಮ್ಮ, ಉದ್ದಿನ ಬೇಳೆ ನೆನೆಕಿನಲ್ಲ ತಂಬೋಗು. ಉದ್ದಿನ ಬೇಳೆ ನೆನೆಕಿನ್ರಿ ನಾಳೆ ಇಡ್ಲಿ ಮಾಡಕ್ಕೆ. ನಾಳೆ ನಾನು ಇಡ್ಲಿ ಮಾಡ್ತೀನಿ ರೀ. ನಮ್ಮ ಮನೆಗೆ ಎಲ್ಲರೂ ಇಡ್ಲಿ ತಿನ್ನಕ್ಕೆ ಬರ್ರಿ. ಇಡ್ಲಿ ಅನ್ರಿ ಎಲ್ಲರೂ ಮಾಡ್ತಾರೆ, ನೀವು ಯಾಕೆ ಹೆಂಗೆ ಕರ್ತಿರಲ್ಲ ಅಂತ ಅನ್ಬೇಡ್ರಿ. ನಾನು ಇಷ್ಟು ದಿನ ಮಾಡಿಲ್ರಿ. ನಮ್ಮ ಸೊನ್ನೆ ಬಂದಾಳಲ್ರಿ, ಮಮ್ಮಿ ಇಡ್ಲಿ ಮಾಡಿ ಇಡ್ಲಿ ಮಾಡು ಅನ್ನಕತ್ತಾಳ್ರಿ. ಏನಾರ ಮಾಡಿಕೊಡು ಮಮ್ಮಿ, ಪಡ್ಡು ಇಡ್ಲಿ ಅಂತಂದು ಅನ್ನಕತ್ತಾಳ್ರಿ. ನಮ್ಮದು ಒಂದು ಸ್ವಲ್ಪ ತಲೆ ಕ್ರ್ಯಾಕ್ ಆದಂಗೆ ಆಗೈತ್ರಿ ನಂದು, ಸರಿ ಇಲ್ರಿ ಈಗ. ಆದ್ರೆ ನನ್ನ ಮಗಳ ಇಲ್ಲ ಮಮ್ಮಿ ನಾನು ಮಾಡ್ತೀನಿ ನೆನೆಯಕ್ಕೆ ಬಿಡಮ್ಮ ಅಂತಂದು ಅಂದ್ಲು ರೀ. ಅದಕ್ಕೆ ಮತ್ತೆ ನೆನೆಕೈತಿ ನೋಡ್ರಿ. ತೋರ್ಸು. ಉದ್ದಿನ ಬೇಳೆ ನೆನೆಕಿನ್ರಿ, ನೆನೆಕಿನ್ರಿ ಉದ್ದಿನ ಬೇಳೆನ.
ಇಡ್ಲಿ ಮಾಡಕ್ಕನ?
ಹ್ಞೂ, ಈಗ ಮಕ್ಕನ ಹೊತ್ನ್ಯಾಗ ಮಿಕ್ಸಿಗೆ ಹಾಕಿ ರವೆ ಕಲಸಿ
ಅವ್ರ ಕಾಲು ಬರ್ತದೆ.
ಇಲ್ಲ.
ಇಟ್ಬಿಡ್ತೀನಿ ರೀ. ರವೆ ಕಲಸಿ ಇಡ್ತೀನಿ. ಮನ್ಸಿ ಅಂತ ಒಂದು ಪ್ಯಾಕೆಟ್ ರವೆ ತೊಗೊಂಬಂದೈತ್ರಿ, ಇಡ್ಲಿ ರವೆ ಕಲಸಿ ಇಟ್ಬಿಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ. ಹಂಗೆ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ಶಾರ್ಟ್ ವಿಡಿಯೋ ಬರಕತ್ತೀವ್ರಿ, ಅದಕ್ಕೆಲ್ಲ ಸಪೋರ್ಟ್ ಮಾಡಿರಿ. ಚಾ ರೆಡಿ ಆತ್ರಿ, ತೊಗೊಂಬಂದ್ರಿ. ಎಲ್ಲರೂ ಚಾ ಕುಡಿಯೋಕೆ ನಮ್ಮ ಮನೆಗೆ ಬರ್ರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.